ಇಂದು ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘವು ರಾಜ್ಯದಲ್ಲಿ ಸಾರಿಗೆ ವ್ಯವಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಚಾಲಕರು ಮತ್ತು ಇತರ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯ ತ್ವರಿತ ಕಾರ್ಯಕ್ಕೆ ಆಗ್ರಹಿಸಿ ಮನವಿಯನ್ನು ಮಾಡಿಕೊಂಡಿತು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯದಲ್ಲಿ ಚಾಲಕರು ಮತ್ತು ಮೋಟಾರ್ಗಳಿಗೆ ಸಂಬಂಧಿಸಿದ ಕಾರ್ಮಿಕರ ಮಂಡಳಿಯು ರಚನೆ ಪೂರ್ಣಗೊಂಡಿದ್ದು ರಾಜ್ಯದಲ್ಲಿ ಪತ್ರದಲ್ಲಿ ಪ್ರಕಟಗೊಂಡಿದೆ. ಆದರೆ ಇದುವರೆಗೂ ಈ ಮಂಡಳಿಯ ಕಾರ್ಯ ಅನುಷ್ಠಾನಕ್ಕೆ ಸಂಬಂಧಿಸಿದ ಮಾಹಿತಿಗಳು ಕಾರ್ಮಿಕರಿಗೆ ಸಿಕ್ಕಿರುವುದಿಲ್ಲ. ಮಂಡಳಿಯ ಕಾರ್ಯ ಮಾನದಂಡ, ಕಾರ್ಮಿಕರ ವ್ಯಾಪ್ತಿಗಳ ಬಗ್ಗೆ ಕಾರ್ಮಿಕರಿಗೆ ಮಾಹಿತಿಯನ್ನು ನೀಡಬೇಕು. ಭದ್ರತಾ ಮಂಡಳಿಯಿಂದ ಸೌಲಭ್ಯಗಳನ್ನು ಪಡೆಯಲು ಸ್ಪಷ್ಟತೆ ನೀಡಬೇಕು ಹಾಗೂ ಇದಕ್ಕೆ ಸಂಬಂಧಿಸಿದ ಸುತ್ತೋಲೆಗಳನ್ನು ಎಲ್ಲ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳ ಕಚೇರಿಗೆ ನೀಡಬೇಕು ಹಾಗೂ ತಕ್ಷಣ ಮಂಡಳಿಯು ಕಾರ್ಮಿಕರಿಗೆ ಸೌಲಭ್ಯಗಳನ್ನು ನೀಡಬೇಕೆಂದು ಸಂಘವು ಆಗ್ರಹಿಸಿತು.
ತುಂಬ ಸಪೋರ್ಟ್ ಮಾಡ್ತಾರೆ.
ನಮಗೆ ಭಾರಿ ಸಪೋರ್ಟಲ್ಲಿದ್ದಾರೆ.
ಇವತ್ತು ಕಾರ್ಮಿಕ ಶಿವಮೊಗ್ಗ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳ ಕಚೇರಿಯಲ್ಲಿ ಅಸಂಘಟಿತ ಕಾರ್ಮಿಕರ ಆಗುಹೋಗುಗಳ ಬಗ್ಗೆ ಇವತ್ತು ಅಧಿಕಾರಿಗಳು ಎಲ್ಲ ಕಾರ್ಮಿಕ ಸಂಘಟನೆಗಳ ಪದಾಧಿಕಾರಿಗಳ ಸಭೆಯನ್ನು ಕರೆದಿದ್ದರು. ಅದರಂತೆ ನಾವು ಕೂಡ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ಪರವಾಗಿ ಈ ಸಭೆಯಲ್ಲಿ ಭಾಗವಹಿಸಿ, ಹಾಗೆಯೇ ಚಾಲಕರು ಮತ್ತು ಇತರೆ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯನ್ನು ಏನು ರಾಜಪತ್ರ ಸರ್ಕಾರ ಹೊರಡಿಸಿದೆ ಅದು ತ್ವರಿತಗತಿಯಲ್ಲಿ ಅನುಷ್ಠಾನಗೊಳ್ಳಬೇಕು. ಮಾರ್ಗಸೂಚಿಯನ್ನು ರಾಜಪತ್ರದ ರೀತಿಯಲ್ಲಿ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡಿ ಅದರ ಮೂಲಕ ಯಾವ ಶ್ರಮಿಕ ವರ್ಗ ಇದೆ, ಟೈರ್ ಪಂಚರ್ ಹಾಕೋನಿಂದ ಹಿಡಿದು ಕಾರ್ ತಯಾರಕನವರೆಗೆ ಯಾವ ಸೌಲಭ್ಯ ಕೊಡಬೇಕು, ಆ ಸೌಲಭ್ಯಗಳನ್ನು ತಕ್ಷಣದಲ್ಲಿ ಕೊಡುವಂಥ ಮಾರ್ಗಸೂಚಿಯನ್ನು ನೀವು ಅನುಸರಿಸಬೇಕು. ಆ ಅಧಿಕಾರಿಯನ್ನು, ಆ ಭದ್ರತಾ ಮಂಡಳಿಯನ್ನು ತಕ್ಷಣದಲ್ಲಿ ನೇಮಕಾತಿ ಮಾಡಿ ಆ ಭದ್ರತಾ ಮಂಡಳಿಯನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಆಗ್ರಹದ ಮನವಿಯನ್ನು ಕೂಡ ನಾವು ಇವತ್ತು ಕಾರ್ಮಿಕ ಅಧಿಕಾರಿಗಳ ಮೂಲಕ ಮಾನ್ಯ ಕಾರ್ಮಿಕ ಮಂತ್ರಿಗಳಾದಂಥ santosh lad ಅವರಿಗೆ ಸಲ್ಲಿಸಿದ್ದೇವೆ. ನಮ್ಮ ಆಗ್ರಹ ಅಂತ ಹೇಳಿದರೆ ತಕ್ಷಣದಲ್ಲಿ ಇದು ತ್ವರಿತಗತಿಯಲ್ಲಿ ಕಾರ್ಯಗತ ಆಗಬೇಕು, ಅವರಿಗೆ ಮೂಲಭೂತ ಸೌಕರ್ಯ ಕೊಡೋದಕ್ಕೆ ಪ್ರಾರಂಭ ಆಗಬೇಕು ಅನ್ನೋದು ನಮ್ಮದು ಆಗ್ರಹ ಇದೆ. ಇವತ್ತು ಕುಪೇಂದ್ರ ಆಯ್ನೂರ್ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ರಾಜ್ಯ ಸಂಸ್ಥಾಪಕ ರಾಜ್ಯ ಗೌರವ ಅಧ್ಯಕ್ಷರು, ಹಾಗೆ ನಮ್ಮ ಜೊತೆ ನಮ್ಮ ಸಂಘಟನೆ ರಾಜ್ಯಾಧ್ಯಕ್ಷರಾದಂಥ ಪ್ರದೀಪ್ ಅನ್ನಪ್ಪನವರು ಇದ್ದಾರೆ, ಶಿವಮೊಗ್ಗ ಜಿಲ್ಲೆ ಅಧ್ಯಕ್ಷರಾದಂಥ ಶ್ರೀಮತಿ ಸುರೇಖಾ ಪಾಲಕ್ಷಪ್ಪನವರಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಇಂದ್ರಮ್ಮ ಪ್ರಕಾಶ್ ಇದ್ದಾರೆ, ನಗರ ಅಧ್ಯಕ್ಷರು ನಮ್ಮ ಚಂದ್ರಣ್ಣ ಇದ್ದಾರೆ, ನಮ್ಮ ಬೇರೆ ಬೇರೆ ಪದಾಧಿಕಾರಿಗಳು ಕೂಡ ಇಲ್ಲಿ ರಂಗನಾಥು, ಹಾಗೆ ಮುಂದಿನ ದಿನದಲ್ಲಿ ಇದು ತ್ವರಿತಗತಿಯಲ್ಲಿ ಪ್ರಾರಂಭ ಆಗಲಿಲ್ಲ ಅಂತ ಆದರೆ ರಾಜ್ಯಗಳ ಮೂಲಕ ಕಾರ್ಮಿಕ ಮಂತ್ರಿಗಳಿಗೆ ಇವತ್ತು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಅದರಂತೆ ಶಿವಮೊಗ್ಗದಲ್ಲೂ ಕೂಡ ನಾವು ಕೊಟ್ಟಿದ್ದೇವೆ. ರಾಜ್ಯಾದ್ಯಂತ ಇರ್ತಕ್ಕಂಥ ನಮ್ಮ ಜಿಲ್ಲಾ ಸಮಿತಿಗಳ ಮೂಲಕ ಕಾರ್ಮಿಕ ಮಂತ್ರಿಗಳಿಗೆ ಮನವಿ ಕೊಡೋದ್ರ ಮೂಲಕ ನಾವು ಒತ್ತಡ ಹಾಕುವಂಥ ಕೆಲಸವನ್ನು ಮಾಡಿದ್ದೇವೆ. ಆಗಲಿಲ್ಲ ಅಂತೇಳಿದ್ರೆ ಬೀದಿಗಿಳಿದು ಯಾವ ಕಾರ್ಮಿಕ ಸಮೂಹ ಇದೆ ಆ ಕಾರ್ಮಿಕ ಸಮೂಹದೊಂದಿಗೆ ಬೀದಿಗಿಳಿದು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆ ನಮಗೆ ಬರ್ಬೋದು ಅನ್ನುವಂಥ ಮಾತನ್ನು ಹೇಳ್ತಾ ತಕ್ಷಣದಲ್ಲಿ ಈ ಕಾರ್ಮಿಕ ಮಂಡಳಿಯನ್ನು ನೀವು ಬೇಗ ಪ್ರಾರಂಭ ಮಾಡಬೇಕು ಅಂತೇಳಿ ಆಗ್ರಹವನ್ನು ಮಾಡ್ತೇನೆ.
ಆದರೆ ಶಿವಮೊಗ್ಗ ಡಿಸ್ಟಿಕ್ ಲೆವೆಲಲ್ಲಿ ನಮ್ಮದು ಸಂಘಟನೆ ಇರೋದು. ನಾವು ಎಲ್ಲ ಟೆಕ್ನಿಷಿಯನ್ ಎಲ್ಲ ಸೇರಿ ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ಒಂದು ಸಾವಿರ ಚಿಲ್ಲರೆ ಜನ ಇದ್ದೀವಿ. ನಾವು ಇಲ್ಲಿ ಬಂದಿದ್ದ ಕಾರಣ ಏನಂದರೆ, ಸಾಹೇಬರು ಫೋನ್ ಮಾಡಿದರು, ಇವತ್ತು ಮೀಟಿಂಗ್ ಇದೆ ಬನ್ನಿ ಅಂತೇಳಿ. ನಿಮ್ಮ ಏನೇನೋ ತೊಂದರೆ ಇದ್ದರೆ, ನಿಮ್ಗೆ ಏನಾರು ಡಿಸ್ಟರ್ಬೆನ್ಸ್ ಇದ್ದರೆ ಆಫೀಸಲ್ಲಿ ಹೇಳಿ ಅಂತೇಳಿ ನಾವು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಬಂದಿದ್ವಿ. ಎಲ್ಲ ಮಾತುಕತೆ ಆಯಿತು. ಆಫೀಸಿಂದ ಏನು ಜಾಸ್ತಿ ನಮಗೆ ತೊಂದರೆ ಇಲ್ಲ. ಆದರೆ ಗೌರ್ಮೆಂಟಿಂದ ನಮಗೆ ಏನು ಸೆಸ್ ಅಂತ ಬರೋ ಅಮೌಂಟ್ ಇದೆ, ಇಲ್ಲಿವರೆಗೂ ನಮಗೆ ಯಾವುದು ಸಿಗ್ತಾ ಇಲ್ಲ, ಸೌಲಭ್ಯಗಳು ಯಾವುದು ಸಿಗ್ತಾ ಇಲ್ಲ. ಅಂದರೆ ಕಾರ್ಡ್ ಮಾಡಿಸಿ ಅಂತ ಒತ್ತಡ ಇದೆ, ಕಾರ್ಡ್ ಆಗ್ತಾ ಇದೆ. ಈಗ 400 ಚಿಲ್ಲರೆ ಕಾರ್ಡ್ ಆಗಿದೆ ಅಂತ ಸಾಹೇಬರು ಹೇಳಿದ್ರು. ಆದರೆ ನಾವಿರೋ 1000 ಚಿಲ್ಲರೆ ಜನ ಮೆಕ್ಯಾನಿಕ್ಸು. ಆದರೆ ಇಷ್ಟು ಜನಕ್ಕೆ ನಾವು ಮತ್ತೆ ಉತ್ತರ ಏನು ಕೇಳ್ತಾರೆ ಅಂದರೆ, ನೀವು ಕಾರ್ಡ್ ಮಾಡಿಸ್ಕೊಂಡು ಅಂತ ಹೇಳ್ತೀರಾ ಕಮಿಟಿಯಿಂದ, ನಾವು ಕಾರ್ಡ್ ಮಾಡಿಸ್ಕೊಂಡ್ರೆ ಏನು ನಮಗೆ ಗೌರ್ಮೆಂಟಿಂದ ಸೌಲಭ್ಯ ಬರ್ತಾ ಇದೆ, ಯಾವುದೂ ಬರ್ತಾ ಇಲ್ಲಲ್ಲ ಅಂತ ಒಂದು ಒತ್ತಡ ಇದೆ ನಮ್ಮ ಮೇಲೆ. ಅದೇ ನಾವು ಸಾಹೇಬರ ಮುಂದೆ ಮಾತಿಟ್ಟಿದ್ದೀವಿ. ಈಗ ಮುಂದೆ ಸಾಹೇಬರು ಹೇಳಿದ್ದಾರೆ, ಮುಂದಿನ ದಿನದಲ್ಲಿ ಆದಷ್ಟು ಬೇಗ ನಿಮಗೆ ಸೌಲಭ್ಯ ಸಿಗುತ್ತೆ, ಆದಷ್ಟು ಬೇಗ ಎಲ್ಲರೂ ಕಾರ್ಡ್ ಮಾಡಿಸ್ಕೊಳ್ಳಿ ಅಂತೇಳಿ. ನಾನು ಈ ವೇದಿಕೆಯಿಂದ ಎಲ್ಲ ಟೆಕ್ನಿಷಿಯನ್ಗೂ ಏನು ಹೇಳೋದು ಇಷ್ಟಪಡ್ತೀನಿ ಅಂದರೆ, ಯಾರು ಇದು ಕೇಳ್ತಾ ಇದ್ರೋ ದಯವಿಟ್ಟು ಬನ್ನಿ, ಇಲ್ಲಿ ಲೇಬರ್ ಆಫೀಸಲ್ಲಿ ಫ್ರೀ ಆಫ್ ಕಾಸ್ಟ್ ಕಾರ್ಡ್ ಮಾಡ್ತಾರೆ. ಅವ್ರು ಏನು ಫಾರ್ಮಾಲಿಟೀಸ್ ಇದೆ ಅದು ಕೊಟ್ಬಿಟ್ಟು ನೀವು ಕಾರ್ಡ್ ಮಾಡಿಸ್ಕೊಳ್ಳೋದು ಉತ್ತಮ ಅಂತ ನಾನು ನಿಮಗೆ ತಿಳುವಳಿಕೆ ಕೊಡೋಕೆ ಇಷ್ಟಪಡ್ತೀನಿ.
ಈ ದಿನ ವಿನೋಬನಗರ ಪೊಲೀಸ್ ಚೌಕಿ ಲೇಬರ್ ಆಫೀಸಲ್ಲಿ ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘದ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಮೀಟಿಂಗ್ ಕರೆದಿದ್ರು. ಎಲ್ಲ ಪದಾಧಿಕಾರಿಗಳನ್ನು ಈ ದಿನ ಅವರ ಪದಾಧಿಕಾರಿಗಳ ಸಮ್ಮುಖದಲ್ಲಿ, ಲೇಬರ್ ಆಫೀಸರ ಸಮ್ಮುಖದಲ್ಲಿ ನಾವು ಯಾರು ಅಸಂಘಟಿತರಿದ್ದಾರೆ, ಕಮ್ಮಾರು, ಟೈಲರಿಂಗ್ ಮಾಡೋರು, ಮನೆ ಕೆಲಸ ಮಾಡೋರು, ಕ್ಷೌರಿಕರು, ಇನ್ನೂ ಇತರೆ ಹಲವಾರು ವರ್ಗದವರು, ಅವರನ್ನೆಲ್ಲ ಗುರುತಿಸಿ ಅವ್ರಿಗೆ ಇ ಶ್ರಮ್ ಕಾರ್ಡ್ ಒಂದೇ ಅಲ್ಲ, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಬರೋ ಬೆನಿಫಿಟ್ನ ಮಾಡಿಕೊಡಿ, ಅವ್ರಿಗೆ ಉಚಿತವಾಗಿ ಅವ್ರಿಗೆ ಲೇಬರ್ ಕಾರ್ಡನ್ನು ಮಾಡಿಕೊಡಿ, ಅವರನ್ನು ಆದಷ್ಟು ಬೇಗ ತಮ್ಮ ವರ್ಗಕ್ಕೆ, ಅಸಂಘಟಿತ ವರ್ಗಕ್ಕೆ ಬೆನಿಫಿಟನ್ನು ತಂದುಕೊಡೋ ನಿಟ್ಟಿನಲ್ಲಿ ನಾವು ಈ ದಿನ ಮನವಿಯನ್ನು ಕೊಟ್ಟಿದ್ದೇವೆ. ಈಗ 4 ವರ್ಷದಿಂದ ನಮ್ಮ ಸಂಘಟನೆಯಲ್ಲಿ ಮಾಡ್ತಾನೇ ಇದ್ದೀವಿ. ಇದುವರೆಗೂ ಏನೂ ಬೆನಿಫಿಟ್ಟು ಸಿಕ್ಕಿಲ್ಲ. ಏನು ಕಟ್ಟಡ ಕಾರ್ಮಿಕರಿಗೆ ಬೆನಿಫಿಟ್ ಇದೆ ಅಷ್ಟೇ ವಿನಃ ಅಸಂಘಟಿತ ಕಾರ್ಮಿಕರಿಗೆ ಬೆನಿಫಿಟ್ ಇಲ್ಲ. ಯಾರು ಈಗ ಮನೆ ಕೆಲಸ ಮಾಡೋರಿಂದ ಹಿಡಿದು ಕಲ್ಯಾಣ ಮಂಟಪದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಕೂಲಿ ಕೆಲಸ ಮಾಡ್ತಕ್ಕಂಥವ್ರು, ಮನೆ ಕೆಲಸ ಮಾಡ್ತಕ್ಕಂಥವ್ರು, ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ತಕ್ಕಂಥ ಕಾರ್ಮಿಕರು, ಯಾರು ಬಸ್ ಕಂಡಕ್ಟ್ರು, ಕ್ಲೀನರು, ಈ ಥರ ಹಲವಾರು ವರ್ಗದವರಿಗೆ ಏನೂ ಬೆನಿಫಿಟ್ ಇಲ್ಲ. ಸರ್ಕಾರದ ಗಮನಕ್ಕೆ ಆದಷ್ಟು ಬೇಗ ಇದನ್ನು ತಗೊಂಡು ಆದಷ್ಟು ಬೇಗ ಅವರಿಗೆ ಸರ್ಕಾರದಿಂದ ಬರೋ ಬೆನಿಫಿಟ್ನ ಅವರಿಗೆ ಕೊಡೋ ನಿಟ್ಟಿನಲ್ಲಿ ತಾವೆಲ್ಲರೂ ಇರ್ರಿ. ಅಧಿಕಾರಿಗಳಿಗೂ ಹೇಳಿ ಸರ್ಕಾರಕ್ಕೂ ತಿಳಿಸ್ತಾ ಇದ್ದೀವಿ. ಈ ಥರ ಡಿಲೇ ಮಾಡ್ತಾ ಇದ್ದರೆ ನಾವು ಇನ್ನು ಮುಂದೆ ತುಂಬ ಉಗ್ರವಾಗಿ ಯಾರು ಅಸಂಘಟಿತ ಕಾರ್ಮಿಕರಿದ್ದಾರೆ ಅವರನ್ನು ಒಳಗೊಂಡು ನಾವು ಉಗ್ರವಾಗಿ ರೋಡಿಗಿಳಿದು ಹೋರಾಟ ಮಾಡಬೇಕಾಗತ್ತೆ.
ಈ ಕಾರ್ಡಿಂದ ಏನು ಬೆನಿಫಿಟ್ ಸಿಗತ್ತೆ?
ಈ ಶ್ರಮ್ ಕಾರ್ಡಿಂದ ಬೆನಿಫಿಟ್ ಇದೆ, ಯಾರು ಆಕ್ಸಿಡೆಂಟ್ ಬೆನಿಫಿಟ್ ಇದೆ, ಸತ್ತರೆ ಬೆನಿಫಿಟ್ ಇದೆ, ಯಾರು ಕೈ ಕಾಲು ಕಳ್ಕೊಂಡ್ರು 2 ಲಕ್ಷದವರೆಗೂ ಬೆನಿಫಿಟ್ ಇದೆ. ಇದುವರೆಗೂ ಅಸಂಘಟಿತ ಕಾರ್ಮಿಕರಿಗೆ ಯಾವ ಬೆನಿಫಿಟ್ಟು ಸಿಕ್ಕಿಲ್ಲ. ಇದೇ ಥರ ನಾವು ಆಗ್ರಹ ಮಾಡಿದ್ದೀವಿ, ಹಿಂದೂ ಕಾರ್ಮಿಕ ಸಚಿವರಿಗೆ ಆಗ್ರಹ ಮಾಡಿದ್ದೀವಿ, ಈಗೂ ಆಗ್ರಹ ಮಾಡ್ತಾ ಇದ್ದೀವಿ. ಸೇಮ್ ಬೆನಿಫಿಟ್ಟು ಅಸಂಘಟಿತ ಕಾರ್ಮಿಕರಿಗೂ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟನ ನಿಲ್ಲಿಸಲ್ಲ, ಕೊನೆವರೆಗೂ ನಾವು ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತಾನೆ ಇರ್ತೀವಿ.